Kalburgi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ kannada ಮತ್ತು ಸಾಂಸ್ಕೃತಿಕ ಇಲಾಖೆ, ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ರೇವು ನಾಯಕ್ ಬೆಳಮಗಿ ಮತ್ತು ಗ್ರಾಮೀಣ ಮತಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡ್, ಚಿಂಚೋಳಿಯ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್, ವಿಧಾನ ಪರಿಷತ್ ಸದಸ್ಯ ಶಶಿಲ್ ಜಿ ನಮೋಶಿ ಮತ್ತು ಸೇವಾಲಾಲ್ ಜಯಂತಿ ಉತ್ಸವದ ಅಧ್ಯಕ್ಷರು, ಪದಾಧಿಕಾರಿಗಳು, ಸೇವಾಲಾಲ್ ಅನ್ವಯಿಗಳು ಮತ್ತು ಹಿತೈಷಿಗಳು, ಅಭಿಮಾನಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಚಂದ್ರಶೇಖರ್ kalburgi.
ಜಿಲ್ಲಾ ಪಂಚಾಯತಿ ಕಲಬುರಗಿಯವರ ಸಂಯುಕ್ತ ಆಶ್ರಯದಲ್ಲಿ ಎರಡುನೂರ ಎಂಬತ್ತೇಳನೇ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ ಕಾರ್ಯಕ್ರಮ ವೇದಿಕೆ ಮೇಲೆ ಉಪಸ್ಥಿತರಿರುವ ದಿವ್ಯ ಸಾನ್ನಿಧ್ಯ ವಹಿಸಿದ ಮಾತಾ ಲತಾದೇವಿ ಲತಾದೇವಿಯವರೇ ಮತ್ತು ಬಂಜಾರ ಸಮುದಾಯ ಎಲ್ಲ ಪ್ರಮುಖ ವರ್ಗದವರೇ ಮತ್ತು ಮಾಜಿ ಸಚಿವರು ಹಾಗೂ ಸೇವಾಲಾಲ್ ಮಹಾರಾಜರವರ ಸ ಕಾರ್ಯಕ್ರಮ ಭಾಳ ಎರಡುನೂರ ಎಂಬತ್ತೇಳು ವಿಜೃಂಭಣೆಯಿಂದ ನಡೀತಾ ಇದೆ. ನಗರೇಶ್ವರ ಸ್ಕೂಲಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಲುವಾಗಿ ಈಗ ಬಂದು ಮುಟ್ಟಿದ್ದಾರೆ, ಸುಮಾರು ನಾಲ್ಕೂವರೆಗೆ ಬಂದು ಮುಟ್ಟಿದ್ದಾರೆ. ಈ ಈ ಈ ಸಭೆ ಭಾಳ ಅದ್ಭುತ ಆಗಿದೆ ಮತ್ತು ಇವತ್ತಿನ ದಿನ ಸೇವಾಲಾಲ್ ಮಹಾರಾಜರ ಕಾರ್ಯಕ್ರಮ ಭಾಳ ಅದ್ಧೂರ ಆಗಿದೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನಾನು ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತು.
ಇವತ್ತು ಎಲ್ಲ ಬಂಜಾರ ಬಂಧುಗಳಿಗೆ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಎರಡುನೂರ ಎಂಬತ್ತೇಳನೇ ಜಯಂತಿ ಉತ್ಸವ ಭಕ್ತಿಪೂರ್ವಕ ನಾನು ಶುಭಾಶಯಗಳನ್ನು ಕೂಡ ಸಲ್ಲಿಸಲು ಬಯಸ್ತಾ ಇದ್ದೇನೆ. ಜೈ ಸೇವಾಲಾಲ್ ಮಹಾರಾಜರ ಸಕಲ ಮಾನವ ಕುಲಕ್ಕೆ ಒಳಿತು ಮಾಡಿದ ಕಲ್ಲು ಒನ್ ಒನಕೆಗೂ ಒಳ್ಳೆಯದಾಗಲಿ ಎಂದ ಸಮಾನತೆಯನ್ನು ಸಾರಿದ ಮಹಾನ ಸಂತ ಸೇವಾಲಾಲರು ಸಮಾಜಕ್ಕೆ ನೀಡಿದ ಸಂದೇಶ ಅಪಾರವಾಗಿದ್ದು, ಜಯಂತಿ ಆಚರಣೆ ಸೀಮಿತವಾಗದೆ ಸರ್ವರಿಗೂ ಪಾಲಿಸೋಣ ಎಂದ ಈ ಮೂಲಕ ಹೇಳಲು ಇಚ್ಛಿಸುತ್ತೇನೆ. ಲೋಕ ಕಲ್ಯಾಣಕ್ಕಾಗಿ ನಮ್ಮದೇ Karnataka ದ ಶಿವಮೊಗ್ಗದ ಸೂರನಗೊಂಡ ಕೊಪ್ಪದಲ್ಲಿ ಜನಿಸಿದ ಪುಣ್ಯಾತ್ಮರು ಸೇವಾಲಾಲರು ಕಾಯಕವನ್ನು ಬೋಧಿಸಿದರು. ವಿಶೇಷವಾಗಿ ಪ್ರಕೃತಿಯನ್ನು ಪೂಜಿಸಿ ಪ್ರಕೃತಿ ಜನತೆಗೆ ಬದುಕನ್ನು ಕಲ್ಪಿಸಿದರು. ಇಡೀ ಜೀವನದಲ್ಲಿ ಗೋವನ್ನು ರಕ್ಷಿಸಲು ಶ್ರಮಿಸಿದವರು ಗೋ ರಕ್ಷಣೆಯ ಮಹತ್ವವನ್ನು ಜಗತ್ತಿಗೆ ಸಾರಿದರು. ಬಾಲ್ಯದಿಂದಲೇ ಪವಾಡಗಳನ್ನು ಮಾಡಿದ ಪವಾಡ ಪುರುಷರಾದರು. ದೇವಿಯನ್ನು ಆರಾಧಿಸುತ್ತಾ ಭಕ್ತಿಯಿಂದಲೇ ಮುಕ್ತಿ ಎಂಬುದನ್ನು ತಿಳಿಸಿ ಆಳಾಗಿ ದುಡಿ ಅರಸನಾಗಿ ಉಣ್ಣು ಎಂಬಂತೆ ಕಾಯಕವನ್ನು ತಿಳಿಸಿದರು. ಪವಾಡದಿಂದ ಬಾಯಾರಿದವರಿಗೆ ನೀರು ನೀಡಿದರು. ಕಲ್ಲುಗಳಿಂದ ವಾದ್ಯ ನುಡಿಸಿದರು. ಅಹಿಂಸೆ, ಸತ್ಯ, ಭಕ್ತಿ, ಮುಕ್ತಿ, ಸದ್ಗತಿಯನ್ನು ಸಾರಿದರು. ಇಂಥ ಮಹಾನ ಬಂಜಾರ ಸಮಾಜದ ಶ್ರೇಷ್ಠ ಗುರುಗಳು ಜೀವನ ಪ್ರತಿ ಹೆಜ್ಜೆಯು ನುಡಿಯು ನಮಗೆ ಆದರ್ಶವಾಗಿದೆ.
ಅವರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಬಂಜಾರ ಸಮಾಜದ ಸಾಗುತ್ತಿದೆ. ಶ್ರಮಜೀವಿಗಳಾದ ಬಂಜಾರ ಸಮಾಜವು ಎಲ್ಲ ಕ್ಷೇತ್ರಗಳಲ್ಲೂ ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡುತ್ತಿದೆ. ಕಲೆ, ಸಂಸ್ಕೃತಿ, ಸಾಹಿತ್ಯ ಸಂಪ್ರದಾಯದಲ್ಲಿ ಇಡೀ ವಿಶ್ವಕ್ಕೆ ಬಂಜಾರ ಸಮಾಜ ಮಾದರಿಯಾಗಿದೆ. ಸಮಾಜದಲ್ಲಿ ಅತ್ಯಂತ ವಿಶ್ವಾಸಾರ್ಹ ಸಮಾಜವಾಗಿದೆ. ಕೈ ಹಿಡಿದವರನ್ನು ಎಂದಿಗೂ ಕೈ ಬಿಡದ, ನುಡಿದಂತೆ ನಡೆಯುವ ಸಮಾಜ ಬಂಜಾರ ಲಂಬಾಣಿ ಸಮಾಜ ಎಂದು ನಾನು ಹೇಳಬೇಕಾಗುತ್ತದೆ. ನಾನು ಶಾಸಕನಾಗಲು ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಮತ್ತು ಎಲ್ಲ ಬಂಜಾರ ಸಮಾಜದವರ ಆಶೀರ್ವಾದವೇ ಕಾರಣ. ಸಮಾಜದ ತಾಂಡಗಳಲ್ಲಿ ಅಭಿವೃದ್ಧಿ ನಿರಂತರವಾಗಿ ಶ್ರಮಿಸುತ್ತಿದ್ದು, ಸದಾ ನನ್ನ ಜೊತೆಗೆ ನಿಲ್ಲುವ ಬಂಜಾರ ಸಮಾಜದ ಪ್ರಗತಿಗೆ ಶಕ್ತಿ ಮೀರಿ ಕೆಲಸ ಮಾಡಲಾಗುತ್ತಿದೆ. ಮುಂದೆ ಬಂಜಾರ ಸಮಾಜ ಜನತೆಗೆ ನಾನು ಸದಾ ಇರುತ್ತೇನೆ ಎಂದು, ಸಮಾಜ ಬೇಡಿಕೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುತ್ತೇನೆ ಎಂದು ಹೇಳಲು ನಾನು ಬಯಸುತ್ತೇನೆ. ಇವತ್ತು ಬೆಳಿಗ್ಗೆ ಹಿಡಿದು ಹನ್ನೊಂದು ಗಂಟೆ ಹಿಡಿದು ಈ ಮೆರವಣಿಗೆ ಮುಖಾಂತರ, ಯಾಕಂದ್ರೆ ನಾಲ್ಕು ಗಂಟೆ ಆಗಿದೆ, ಒಳಗೆ ಎಷ್ಟು ಜನ ಗೊತ್ತಿಲ್ಲ, ಹೊರಗೆ ಬರೋ ಭಯಂಕರ ಜನ ಇದ್ದಂತೂ. ನಾನು ಅಲ್ಲಿ ಮೆರವಣಿಗೆ ಬರ್ಬೇಕಂತ ಮಾಡಿದ್ರೆ ವಾಡಿಗೆ ಹೋಗಿ ವಾಡಿಯಲ್ಲಿ ಕೂಡ ಕಾರ್ಯಕ್ರಮ ಅಟೆಂಡ್ ಮಾಡಿ, ಧರ್ಮಪುರದಲ್ಲಿ ಕಾರ್ಯಕ್ರಮ ಅಟೆಂಡ್ ಮಾಡಿ, ಬಾಪುನಾಯಕ್ ತಂಡದಲ್ಲಿ, ಮಡಿವಾಳ ತಂಡದಲ್ಲಿ ಎಲ್ಲ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಅಲ್ಲಿ ಹೋಗಿ ಭೇಟಿ ಕೊಟ್ಟು ಬರಲು ತಡವಾಯಿತು, ಕ್ಷಮೆ ಇರಲಿ ಅಂತಕ್ಕಂಥದ್ದು ಕೂಡ ತಮ್ಮ ಮುಖಾಂತರ ಹೇಳಿ, ಈ ಕಾರ್ಯಕ್ರಮದಲ್ಲಿ ಕೂಡ ಅನೇಕ ಎಲ್ಲ ಹಿರಿಯರು, ಪೂಜ್ಯ ಗುರುಗಳು, ನಮ್ಮೆಲ್ಲ ಸಹೋದರರು ಸೋದರರು ಎಲ್ಲರೂ ಪಾಲ್ಗೊಂಡಿದ್ರಿ. ತಮ್ಮೆಲ್ಲರಿಗೂ ಇನ್ನೊಂದು ಸರ್ತಿ ಸಂತ ಸೇವಾಲಾಲ್ ಮಹಾರಾಜರ ಎರಡ್ನೂರ ಎಂಬತ್ತೇಳನೇ ಜಯಂತಿಯ ಶುಭಾಶಯಗಳನ್ನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.
सेवालाल महाराज की, बोलो मरियम्मा याडी की, ಬೋಲೋ ರಾಮರಾವ್ ಬಾಪು ಕಿ. ಇವತ್ತು kalburgi ಜಿಲ್ಲೆಯಲ್ಲಿ ಎರಡ್ನೂರ ಎಂಬತ್ತೇಳನೆಯ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯ ಮಾತಾ ಲತಾದೇವಿಯ ಪಾದಕಮಲಕ್ಕೆ ಕೋಟಿ ಕೋಟಿ ನಮನ ಸಲ್ಲಿಸುತ್ತಾ, ಇದು ನಾವು ಸೇವಾಲಾಲ್ ಜಯಂತಿ ಎವ್ರಿ ಇಯರ್ ಮಾಡ್ತೀವಿ. ನಾ ಅದೇ ಮಾತಾಡ್ತಿದ್ದೆ ಇವಾಗ ಬಸವರಾಜ್ ಮತ್ತಿಮೂಡ್ ಸರ್ ಅವ್ರಿಗೆ. ಸೊ ನೀವು ಬೆಳಗ್ಗೆ ಬಂದು ಹೋಗ್ಬೇಕಾಗಿತ್ತು. ನಮ್ಗೆ ಇಪ್ಪತ್ತು ಇಪ್ಪತ್ತು ಸಾವಿರ ಜನ ಇದ್ರು ಮೆರವಣಿಗೆ ಮೆರವಣಿಗೆಯಲ್ಲಿ ಇಪ್ಪತ್ತು ಸಾವಿರ ಜನ ನಮ್ಮ ಬಂಜಾರ ಸಮುದಾಯವರು ಇದ್ರು. ಆದರೆ ಅವ್ರು ಎಲ್ಲ ಕಡೆ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಅಟೆಂಡ್ ಆಗಿ ಬರೋಕ್ಕೆ ಸ್ವಲ್ಪ ತಡ ಆಗಿದೆ. ಯಾಕಂದ್ರೆ ನಮ್ಮ ಡಿ ಜೆ ಮ್ಯೂಸಿಕ್ ಇರಬೇಕಿದ್ರೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜನ ಇರ್ತಾರೆ. ಏನಾದ್ರು ಕಾರ್ಯಕ್ರಮ ಇದ್ರೆ ಕಮ್ಮಿ ಜನ ಇರ್ತಾರೆ. ಆದ್ರೂ ಕೂಡ ನಾವೆಲ್ಲ ಒಗ್ಗಟ್ಟು ಆಗ್ತಾ ಇದೀವಿ, ಆಗ್ಬೇಕು. ಯಾಕಂದ್ರೆ ಸಮಾಜ ಯಾವುದೇ ಪಕ್ಷಪಾತ ಭೇದಭಾವ ಭೇದಭಾವ ಮರೆತು ಸಮಾಜಕ್ಕೆ ಏನಾದ್ರೂ ಒಳ್ಳೇದಾಗಬೇಕಿದ್ರೆ ನಾವೆಲ್ಲ ಸಮಾಜವರು ಫಸ್ಟ್ ಒಂದಾಗಬೇಕು. ಸಮಾಜವರೆಲ್ಲ ಹಿರಿಯರು, ಎಲ್ಲ ನಾವು ಕಿರಿಯರು, ಎಲ್ಲ ಸೇರಿ ಒಂದಾದ್ರೆ ಮಾತ್ರ ನಾವು ಸಮಾಜಕ್ಕೆ ಏನಾದರೂ ಒಳ್ಳೆ ಮಾಡ್ ಮಾಡಕ್ ಸಾಧ್ಯ ಆಗುತ್ತೆ. ನಾನಿಲ್ಲಿ B J P M L A, ಒಬ್ಬ ಬಂಜಾರ M L A, B J P M L A ಅಂತ ನಾವು ಇವಾಗ ಸಿದ್ದರಾಮಯ್ಯ ಸಾಹೇಬ್ ಇರ್ಬೇಕಿದ್ರು ಕೂಡ ಅವರು ಕೂಡ ನಮ್ಮ ಸಮಾಜಕ್ಕೆ ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಯಡಿಯೂರಪ್ಪ ಸಾಹೇಬ್ ಇರ್ಬೇಕಿದ್ರೆ ಸಮಾಜದ ಇದು ನಿಗಮ ಸ್ಥಾಪನೆ ಆಯಿತು. ಸಿದ್ದರಾಮಯ್ಯ ಸಾಹೇಬ್ ಬಜೆಟ್ ಬಿಡುಗಡೆ ಮಾಡಿದ್ರು. ರೇವನಾಯಕ್ ಖಾನ್ ಅವರು ಮಿನಿಸ್ಟರ್ ಇದ್ರು, ಅವ್ರು ಇಲ್ಲಿ ನಮ್ಮ ಬಂಜಾರ ಭವನದಲ್ಲಿ ಫಸ್ಟ್ ಅನುದಾನ ಅವರೇ ಇಟ್ಟಿದ್ರು.
ಯಾಕಂದ್ರೆ ಇಲ್ಲಿ B J P, Congress, J D S ಎಲ್ಲ ಸೇರಿ ನಾವೆಲ್ಲ ಸಮಾಜದ ಕೆಲಸ ಮಾಡಿದ್ವಿ. ಆದರೆ ಇತ್ತೀಚೆಗೆ ಏನಾಗಿದೆ, ಪೊಲಿಟಿಕ್ಸ್ ಫಸ್ಟ್ ಆದ್ಯತೆ ಆಗ್ಬಿಟ್ಟಿದೆ, ಸಮಾಜ ಸೆಕೆಂಡ್ ಆದ್ಯತೆ ಆಗಿ ಆಗ್ಬಿಟ್ಟಿದೆ. ಅದು ಆಗಬಾರ್ದು. ಯಾಕಂದ್ರೆ ನಾವು ಕೂಡ ನಿನ್ನೆ ಮೊನ್ನೆ ಸಾಗರ್ ಅವರು ಮತ್ತೆ ಇಡೀ ಟೀಮ್ ತುಂಬಾ ಒಳ್ಳೆ ರೀತಿಯಲ್ಲಿ ಎಲ್ಲ ಸೇರಿ ಕಾರ್ಯಕ್ರಮ ಮಾಡಬೇಕು ಅಂತ ಒಂದಿತ್ತು. ಆದ್ರೆ ಕೆಲವು ಗೊಂದಲ ಇತ್ತು. ಆದ್ರೂ ಅದೆಲ್ಲ ಮರ್ತಿ ನಾವೆಲ್ಲ ಒಂದಾಗಿ ಇಲ್ಲಿ ಕೂತಿದೀವಿ. ಒಂದಾಗಿ ಸಮಾಜಕ್ಕೋಸ್ಕರ ಎಲ್ಲ ಇಲ್ಲಿ ಕೂತಿದೀವಿ. ಇನ್ನೂ ಸಾಕಷ್ಟು ಜನ ಬರೋರಿದ್ರು, ಇನ್ನೂ ಅವರು ಆನ್ the ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ, ಇನ್ನು ಬರೋರಿದ್ದಾರೆ. ಅದಕ್ಕೆ ಇದು ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ನಾನು ಸಾಗರ್ ಗೋರ್ ಅವ್ರಿಗೆ, ಸಾಗರ್ ರಾಥೋಡ್ ಅವ್ರಿಗೆ ಮತ್ತೆ ರೇವನಾಯಕ್ ನಾನಾ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.